ಅಯ್ಯೋ, ಇಷ್ಟೊತ್ತಾದ್ರೂ ಇನ್ನ ಮಕ್ಕೊಂಡನಲ್ಲ ಭಾಡ್ಯ. ಚಿಂತಿ ಇಲ್ಲಾರ್ದ ಕೋಣ ಬಿದ್ದಂಗ್ ಬಿದ್ದನ್. ಎದ್ದೇಳು ಪಡ್ಕಲ್ಲಿ, ಎದ್ದೇಳು. ಹಿಂಗ್ಯಾಕ್ ಮಕ್ಕೊಂಡಿ ಉಲ್ಟಾ ಹುಚ್ಚಿರಪ್ಲೆ?
ಬಂಗಾರಿ, ನೀ ಯಾಕೆ ಬಂದಿದಿ ಮುಂಜಾ ಮುಂಜಾನೆ ಮನೆಗೆ?
ನಿನಗೇನೋ ಕೊಡ್ಬೇಕಂತ ತಗೊಂಬಂದಿನಿ.
ಹೌದಾ, ಸರಿ, ರೂಮ್ದಾಗ ಇಟ್ಟು ಹೋಗು.
ಎದ್ದೇಳು.
ಏ ಬಂಗಾರಿ, ಏನ್ ನಿಂದು ಕಿರಿಕಿರಿ?
ನಾನು ನಿನ್ ಸಲಕ್ ಪ್ರೀತಿಯಿಂದ ಏನೋ ತಂದಿನಿ, ಏನ್ ತಂದಿನಿ ಹೇಳಿ ನೋಡಮ್ಮ.
ಏನ್ ತಂದಳೋ ನೋನಕ್ಕೆ?
ಏನ್ ತಂದಿನಿ ಹೇಳಿ ನೋಡಮ್ ಜಲ್ದಿ.
ಏನ್ ತರ್ತಿ ಹೇಳು? ಅದೇ ತಂದಿರ್ಬೇಕು ವಿಮಲ.
ಬರೀ ಇದೇ ಇರ್ತಾವೇನ್ ತಲೆಗ? ಏನ್ ತಂದಿನಿ ಹೇಳಿ ನೋಡಮ್.
ಏನ್ ತಂದಳೋ? ಹಾ, ಗೊತ್ತಾಯ್ತು ಗೊತ್ತಾಯ್ತು.
ಏನ್ ಹೇಳು?
ಅದೇ ದಿನ ಸೇತನ ಸಿಗರೇಟ್.
ಬರೀ ಇಂಥವೇ ಇರ್ತಾವೇನ್ ತಲೆಗ? ಈಗ ನೀ ಹೇಳ್ತಿ ಏನಿಲ್ಲ ನಾ ಏನ್ ತಂದಿನಿ ನಿನ್ ಸಲಕ್ ಅಂತೇಳಿ? ಅಷ್ಟು ಪ್ರೀತಿಯಿಂದ ನಡ್ಕೊಂತ ಬಂದಿನಿ ನಾನು ನಿಂಗೆ ಕೊಡೋ ಸಲಕ್. ಹೇಳ್ತಿ ಇಲ್ಲ?
ಏನಾರ ತಂದಾಳೋ ಅಂತದಕ್ಕೆ. ಹಾ, ಗೊತ್ತಾಯ್ತು ಗೊತ್ತಾಯ್ತು.
ಹೇಳ ಏನು?
ಒಂದು ಕೆಲಸ ಮಾಡು, ನಾಳೆ ಹೇಳ್ತೀನಿ ಅಂತ ಹೋಗಿ ಮನೆಗೆ ಹೋಗು. ಹೋಗಿ ಮನೆಗೆ ಹೋಗು.
ಹೋಗು, ನಿನಗೆ ನನ್ನ ಮೇಲೆ ಪ್ರೀತಿನೇ ಇಲ್ಲ.
ಏ ಪ್ರೀತಿ ರಗಡದ, ಹೋಗು ಮನೆಗೆ ಮೊದಲ್ ನೀ ಹೋಗು, ಹೋಗು ಮನೆಗೆ ಹೋಗು.
ಇಲ್ಲಿ ನೋಡು, ನೀ ಕಣ್ಮುಚ್ಚು, ನಾ ಏನ್ ತಂದಿನಂತ ತೋರಿಸ್ತೀನಿ ನಿಂಗೆ.
ಏನಾರ ತಂದಾಳೋ ಮರ ಈಕಿ. ಆಯ್ತು ತಗೋ, ತೋರ್ಸು.
ತಲೆನೇ ಹೊಡಿತೀನಿ ನೋಡು. ಕಣ್ ಮುಚ್ಚಂದೆ ನಾ, ಕಿವಿ ಅಲ್ಲ.
ಕಾಕಣ.
ಮುಚ್ಚಿ ಅಲ್ಲ?
ಹ್ಞೂ.
ಹ್ಮ್ ನೋಡ್ಬಾರ್ದು ನೋಡು, ನಾ ನೋಡನ್ನೋವರೆಗೂ.
ಜಲ್ದಿ ತೋರ್ಸು.
ಹ್ಮ್ ಸ್ಲೋ ನೋಡ್ಬೇಕು.
ಹ್ಞೂ.
ಸ್ಲೋ ನೋಡ್ಬೇಕು. ಇವಾಗ ನೋಡು, ನಿನ್ ಸಲಕ್ ತಂದೀನಿ.
ಹ್ಞೂ. ಏನು ಅವನು ಅವನು ಬಂಗಾರ ತಂದಂಗೆ ಆಗ್ಯದಕ್ಕಿ.
ತಗೋತೀನು.
ಏ ಬ್ರಷ್ ಮಾಡಿಲ್ಲ.
ನಂಗೆ ಅದೆಲ್ಲ ಗೊತ್ತಿಲ್ಲ, ನಿನ್ ಸಲಕ್ ತಂದಿನಿ, ನೀ ತಿನ್ನು.
ಏ ಹೋಗು ನೀನು, ನಾ ಹಾಲು ತಿಕ್ಕ ಏನು ತಿನ್ನಂಗಿಲ್ಲ ಒಟ್ಟ, ಹೋಗು.
ನಾನು ಗೊತ್ತಿಲ್ಲ, ನೀ ತಿನ್ಬೇಕು ಈಗ, ತಗೋತೀನು.
ಬಂಗಾರಿ, ನಾ ಹಾಲು ತಿಕ್ಕಿಲ್ಲ, ಹೇಳಿ ಕೇಳು.
ತಿನ್ಬೇಕಂದ್ರೆ ತಿನ್ಬೇಕು.
ಏ ಮುಂಜಾನೆ ಏನು ಕಿರಿಕಿರೋ ಮರ ಈಕಿದು.
ತಗೋ, ತಿನ್ನು ಜಲ್ದಿ. ಎಣ್ಸಿ ಎಣ್ಸಿ ತಗೋಲತಿ ಅಲ್ಲ, ತಗೋತೀನು, ನಿನ್ ಸಲಕಂತ ತಂದಿನ್ನ.
ಏ ತಿನ್ನು, ನೀವೊಂದು ಎರಡು ತಿನ್ನು. ಮುಂಜಾ ಮುಂಜಾನೆ ಹಾಲು ತಿಕ್ಕಲ ತಿನ್ಬೇಕಾ ಇದು?
ಚಲೋ ಅದ.
ಚಲೋ ಅದ ಬಿಡು.
ಹ್ಮ್
ಏ ಸಾಕು ಸಾಕು.
ತಿನ್ನು ಇನ್ನ, ನಿನ್ ಸಲಕ್ ತಂದಿನಿ ನಾನು.
ಏ ಆಮೇಲೆ ತಿಂತೀನಿ, ಒಳಗಡು.
ಇದಿಷ್ಟು ತಿನ್ಬೇಕು ಹಂಗೆ. ಹ್ಮ್
ಇದು ಬಂಗಾರಿ, ಈ ಡಬ್ಬೆ ಹಾಕಿ ಹೇಳ್ತೀನಿ.
ಹ್ಮ್
ನಿನ್ನೆ ಅಲ್ಲಿ ಬ್ರಿಡ್ಜ್ ಮ್ಯಾಗ ಇಬ್ರು ಮಾಡ ಬಂದು ನಿಮ್ಮ ಅಪ್ಪ ನೋಡಿದಲ್ಲ, ಏನ್ರ ಅಂದೇನು?
ಆ, ನಮ್ಮಪ್ಪ ನಿನ್ನೆಯಿಂದ ಮನೆಗೆ ಬಂದಿಲ್ಲ.
ರಾತ್ರಿ ಬಂದಿಲ್ಲ?
ಬಂದಿಲ್ಲ.
ನಾನು ಎಲ್ಲಿ ಹೋಗ್ಯಾನ ಮರ?
ಬಂದನಂದ್ರೆ ಏನು ಮಾಡ್ತಾನೋ ಏನೋ.
ಏನು ಮಾಡ್ತಾನವ
ಸಾಕು ಸಾಕು, ನೀ ಏನಂತ ನನಗೆ ಗೊತ್ತು.
ಹೇಳಿ ಬರೇ ನೀವು.
ಹಾಂ ಸಾಕು, ನೀ ಏನಂತ ನಂಗೆ ಗೊತ್ತು. ತಗೋ, ಇದು ತಿಂದ ಮಕ್ಕೋ, ನಾ ಹೋಗ್ತೀನಿ ಮನೆಗೆ.
ಬಂಗಾರಿ ಡಬ್ಬಿ
ಹ್ಞೂ ಹ್ಞೂ ಇನ್ನೊಮ್ಮೆ ಬಂದು ಒಯ್ತೀನಿ.
ಆಯ್ತು ತಗೋ ಹೋಗು.
ಯಪ್ಪ ದೇವರ ತೆಗ್ದಾನಪ್ಪ, ದೇವರ ದರ್ಶನ ಆದಂಗೈತು. ಹಾ ಹಾ ಹಾ, ಕಣ್ಣಿಗೆ ಎಟ ತಂಪು. ಅಲ್ಲ ಅಲ್ಲ ಅಲ್ಲ. ಹಾಂ ಹಾಂ ಹಾಂ, ಇನ್ನ ಈಗ ತೆಗ್ದಂಗೆ ಕಾಣ್ತಾನ ಅವನು, ಕೆಲಸ ಕೊಡ್ತಾ ಆಗಲ್ಲ. ಅಯ್ಯೋ ಅಯ್ಯಪ್ಪ. ಏ ಮಲಕ, ಅದು ನಮ್ದೊಂದು ನೈಟಿ ಕೊಡಪ್ಪ.
ಹಾಂ ಹೇಳ್ರಿ. ಯಾವ್ದು ರೀ?
ಹಾಂ, ಅದೇ ನಮ್ಮ ರೆಗ್ಯುಲರ್ ಬ್ರ್ಯಾಂಡ್ ಕೊಡು ಅದು.
ಇಲ್ಲ ರೀ.
ಹಾಂ ಹಾಂ, ಬತ್ ನೋಡು, ಅದೇ ತಗೋ. ಹಾಂ ಬತ್ ನೋಡಿ ಮಲಕ, ಬರಲೆ
ರೊಕ್ಕ?
ರೊಕ್ಕ ಇದೊಂದು ಉದ್ರಿ ಮಾಡ್ಕೊರ ಮಲಕ.
ಏ ಉದ್ರಿ ನಡೆಯಲ್ಲ ನಂಬಲ್ಲಿ ಇಲ್ಲಿ.
ಏ ಇಲ್ಲ, ನಾಳೆ ಕೊಡ್ತೀನಿ
ಏ ಹಂಗೆ ನಡೆಯೋದಿಲ್ಲ ಇಲ್ಲಿ.
ಮಲಕ. ಇದಿಟ್ಟು ಟೆನ್ಷನ್ ಭಾಳ ಆಗ್ಯದ ಜರ, ಕುಡ್ದೇ ಬಿಡ್ತೀನಿ.
ಏ ಕುಡ ಬರಲ್ಲ.
ಯಪ್ಪ ಯಪ್ಪ, ಏನು ಮಾಡಲಿ, ಕೈ ಒಂದು ನಡಗ್ಲಕತ್ತವ. ಹಾಂ, ಇವನು ಅವನು ಮೊಬೈಲ್ ಕೊಡ್ತೀನಿ ಇದು ರೊಕ್ಕ ಮತ್ತೇನು ಸುಮ್ಮನೆ ಇಲ್ಲೇ ಅಡ ಇಟ್ಟು ಹೋಯ್ತೀನಿ ಇಲ್ಲ ಅಂದ್ರೆ. ಹಾಂ ಮಲಕ ಮಲಕ, ಇದು ಮೊಬೈಲ್ ಇಟ್ಕೊಂಡ್ಬಿಡ್ರಿ, ಭಾಳ ಕಾಲ ಕೈ ನಡಗ್ಲಕತ್ತವ. ಕತ್ ಕತ್ ತೋರಿ ಇದೊಂದು ತೋಣ ನನಗೆ ಒಂದು ಬರ್ತದೆ ಎರಡು ಬರ್ತದೆ ಅಷ್ಟೇ ಕೊಟ್ಬಿಡ್ರಿ ನನಗೆ. ತೋಣ.
ಏ ಮೊಬೈಲೆಲ್ಲ ತೊಗೊಳಲ್ಲ ನಾವು.
ಏ ಮಲಕ ಹಂಗೆ ಮಾಡಬೇಡ ಮಲಕ.
ಇಲ್ಲ ಹಂಗೆ ತೊಗೊಳಕ್ಕೆ ಬರಲ್ಲ ರೀ ಮೊಬೈಲ.
ಇಲ್ಲ ಕೈ ನಡಗ್ಲಕತ್ತ ಒಂದರ.
ಏನು ಮಾಡಕ್ಕೆ ಬರಲ್ಲ ರೀ, ತೊಗೊಳಕ್ಕೆ ಬರಲ್ಲ ರೀ.
ಈಗ ಒಂದು ಬರ್ತದೆ ಎರಡು ಬರ್ತದೆ ಅಷ್ಟೇ ಕೊಡ್ರಿ.
ನಾಳೆ ಒಯ್ತೀರಿ ಬಂದು?
ನಾಳೆಗೆ ಮೊಬೈಲ್ ಹಾಂ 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 ನಾಳೆಗೆ ಹೋಗ್ತೀನಿ. ನೀವು ಇಟ್ಕೊರಿ, ಎಷ್ಟು ಬರ್ತಾ ಅಷ್ಟೇ ಕೊಡ್ರಿ. ಹಾಂ ಏ ನೈಂಟಿನೇ ಕೊಡು ಮಲಕ, ನೈಂಟಿನೇ ಕೊಡು.
ನೈಂಟಿನೇ ಬರ್ತದೆ ನೋಡ್ರಿ ಅದಕ್ಕೆ. ನೀವು ನಾಳೆಗೆ ಒಯ್ದಾರ ನೈಂಟಿ ಮೊಬೈಲ್ ಸಿಗ್ತದ, ಇಲ್ಲಿಗೆ ನಾಳೆಗೆ ಮೊಬೈಲ್ ಸಿಗಲ್ಲ.
ಹಾಂ ಏಪ್ಪ ಏ ನಾಳೆ ಗ್ಯಾರಂಟಿ ಬರ್ತೀನಿ.
ತೋರಿ.
ಹಾಂ ಆ ಮೊಬೈಲ್ ಇಟ್ಕೊಂಬಿಡ್ರಿ. ಯಪ್ಪ ಭಾಳ ತ್ರಾಸ ಆಗ್ತದೆ.
ಕಲಾಸೆ ಹ್ಞೂ ಆ ಸುಳೆ ಮಗ ಬಡಕಲ್ಲ ನನ್ನ ಮಗಳು ಕೂಡ ಹ್ಞೂ ಮಾಡ್ಯಾನ ಮಗ. ಇವತ್ತು ಹೋಗ್ತೀನಿ ಮನೆಗೆ, ಎರಡು ದಿನ ಆಯ್ತು ಮನೆಗೆ ಹೋಲಾರ ಪಟ್ಟಿಗೆ. ಆಕಿಗೆ ಇವತ್ತದ, ಇವತ್ತು ಬೆಟ್ಟ ಕೇಳಕ್ಕಿಗೆ ಇವತ್ತು ಹೋಗ್ತೀನಿ ಮನೆಗೆ ನಾ ಇವತ್ತ. ಹಾ ಏ ಮನೆಗೆ ಹೋಗ್ತೀನಿ, ಮನೆಗೆ ಹೋಗ್ತೀನೋ ಮನೆಗೆ ಹೋಗ್ತೀನಿ. ನೀ ಏನು ಹೇಳ್ತೀನಿ ನನಗೆ? ಹ್ಞೂ ಮನೆಗೆ ಹೋಗ್ತೀನೋ, ಮನೆಗೆ ಹೋಗ್ತೀನಿ, ಮನೆಗೆ ಹೋಗ್ತೀನಿ ನಾ. ಹ್ಞೂ ನಿನಗ ನಾ ಮನೆಗೆ ಹೋಗ್ತೀನಿ ಅಂತ ಹೇಳೀನಿ. ಹ್ಞೂ ಹ್ಞೂ ಭಾಳ ದೊಡ್ಡಾಗದಲ್ಲ ಮನೆಗೆ ಹೋಗೋದು, ನನ್ನ ಮನೆಗೆ ಹೋಗ್ತೀನೋ ನಾ. ಹ್ಞೂ.
ಮತ್ತೆ ಅವ್ರ ಅಪ್ಪ ನಂಗೆ ಮನೆ ಬಂಗಾರಿ, ಮುಂಜಾನೆಯಿಂದ ಫೋನ್ ಹಚ್ಚಾಕತ್ತೀನಿ, ಫೋನ್ ಯಾಕೆ ಸ್ವಿಚ್ ಆಫ್ ಮಾಡಿ?
ಒಂದು ಸೌಂಡ್ ಮನ್ಯಾಗ ಮುಂಜಾನೆಯಿಂದ ಫೋನ್ ಹುಡುಕ್ಲತ್ತೀನಿ, ಇನ್ನೂ ಸಿಗಲಾಗ್ಯದ.
ಫೋನ್ ಸಿಗಲಾಗ್ಯದ? ಮತ್ತು ನೋಡು, ನಿಮ್ಮ ಅಪ್ಪ ಟಿ ವಿ ಮಾರ್ದಂಗೆ ಫೋನ್ ಮಾರ ನೋಡು ಇದು.
ಏನು ಮಾಡ್ಯಾನೇನೋ ಯಾರಿಗೆ ಗೊತ್ತು. ಅದು ಬಿಡು, ನೀ ಯಾಕೆ ಮನೆಗೆ ಬರಕ್ಕೆ ಹೋಗಿದ್ದಿ?
ಅದೇ ಮುಂಜಾನೆ ಅಣ್ಣ ಫೋನ್ ಹಚ್ತಿದಿ, ಮಿಸ್ ಕಾಲ್ ಕೊಡಕ್ಕೆ ನನಗೆ ಎಬ್ಸಕ್ಕಿ ಮಾಡಕ್ಕಿ. ಅದೇ ಮತ್ತೆ ಏನ್ರಿ ಆಗ್ಯದೇನೋ ಏನು ಮಾಡೋದಂತ ನಾ ತಿಳ್ಕೊಂಡಿನಿ. ಗಾಬರಿ ಆಗ್ಯದ ಗೊತ್ತಿಲ್ಲ ನನಗೆ, ಟೆನ್ಷನ್ ಆಗ್ಯದ ಮನ್ಯಾಗಲ್ಲಿ.
ಹೌದೌದು, ಭಾಳ ಟೆನ್ಷನ್ ತಗೋತೀನಿ ಅಂದ್ನಿ.
ನಿನ್ನ ಟೆನ್ಷನ್ ತೊಗೊಂಡೆ ನಾನು ಕೂದಲ ಬಳಸ್ಕೊಂಡಿನಿ ಅದಕ್ಕಲ್ಲೇ. ಮತ್ತು ನಾನು
ಹೌದೌದು, ನನ್ನ ಸಲಕ್ ಟೆನ್ಷನ್ ತಗೊಂಡು ತಲೆ ಬೋಳ್ಸ್ಕೊಂಡಿನಂತಿ. ಟಿ ವಿ ತಂದು ಕೊಡ್ತೀನಿ ಅಂತಂದಿದ್ದೆ, ಎಲ್ಲಿ ಆತನೂ ಇಲ್ಲ ಪತನೂ ಇಲ್ಲ, ಟಿ ವಿ ತರ್ತೀನಿ ಅಂದಿದ್ದು.
ಬಂಗಾರಿ, ಟಿ ವಿ ತೊಗೊಂಡು ಏನು ಮಾಡ್ತಿದ್ದಿ? ಈಗ ಮನ್ಯಾಗ ಫೋನ್ ಇಲ್ಲ, ಫೋನ್ ತರ್ತೀನಿ ತಗೋ.
ಅದ್ರಾಗ ಸ್ಮಾರ್ಟ್ ಫೋನ್ ತಂದು ಕೊಡ್ತೀನಿ ಅಂತ. ಈಗ ಅದ್ರೊಳಗೆ ಟಿ ವಿ ಬರ್ತದ, ಅದ್ರೊಳಗೆ ನಾನು ಬರ್ತೀನಿ ನೋಡೋಕೆ ಕುತ್ರಾತಿ.
ಬರ್ತದ ಬರ್ತದ. ಈ ದಿನ ಟಿ ವಿ ಬಂದಿತ್ತು, ಈಗ ಫೋನ್ ಬರ್ತದ, ಫೋನ್ ಒಳಗೆ ನೀನು ಬರ್ತಿ.
ತಂದು ಕೊಡ್ತೀನಿ ತಗೋ, ನೀ ಟೆನ್ಷನ್ ತಗೋಬೇಡ.
ಆಯ್ತು, ತರದ್ ತರ್ತಿ, ಆ್ಯಪಲ್ ಫೋನ್ ತಗೊಂಬ ಅಲ್ಲ.
ಆ್ಯಪಲ್ ಫೋನಾ?
ಹ್ಞೂ
ಹ್ಞೂ, ನಂದು ಕಿಡ್ನಿ ಮಾರ್ಬೇಕಾಗ್ತದ ನೋಡು.
ಮಾರು, ಎರಡವ ಅಲ್ಲ, ಒಂದು ಮಾರಿ ತಗೊಂಬ.
ಆಯಿತು, ನಾ ಕಿಡ್ನಿ ಮಾರಿ ಆ್ಯಪಲ್ ಫೋನ್ ತಂದು ಕೊಡ್ತೀನಿ. ನನಗೆ ನೀ ದುಡ್ಡು ತಂದು ಹಾಕ್ಬೇಕು ನೋಡು.
ಇಲ್ಲಿ ನಮ್ಮ ಅಪ್ಪನ ಮನೆಗೆ ಒಂದು ದುಡಿಯೋದು ಸಾಕಾಗಿಲ್ಲ, ನಿನಗೂ ದುಡ್ದು ಹಾಕ್ತೀನಿ. ಹಾಂ,
ಲೇ ಮಗನೇ ಬಡಕಲ್ಲ, ನೀನ್ ಅವನ ಸೊಳೆ ಮಗನೇ ಕಾಣದ್ ಬಿಡ್ತೀನೋ ಇವತ್ತ. ಹಾ ಕೊಡ್ಲಿ ಮೊನ್ನೆ ಮಾರಿ, ನೀನು ಕೊಡ್ಲಿನೂ ಇಲ್ಲ ಆ ಮಗನಿಗೆ. ಹ್ಮ್ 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 ಮಗ ನನ್ನ ಮಗಳಿಗೆ ಹ್ಮ್ ಮಾಡ್ತಾರ ಆ ಮಗ. ಏಯ್ ಬೆಟ್ರೆ ಕೇಳ, ಇವತ್ತ ಇವತ್ತ ಆ ಮಗನಿಗೆ ಕಲ್ಲು ತೋಡು ತಲೆ ಮ್ಯಾಗ ಹೇರ್ಬಿಡ್ತೀನಿ. ಬೆಟ್ರೆ ಕೇಳ. ಇಲ್ಲ, ಮೊದಲು ಸೀದಾ ಮನೆಗೆ ಹೋಗ್ತೀನಿ, ಮೊದಲು ಮನೆಗೆ ಹೋಗ್ತೀನಿ ಹೋಗ್ತೀನಿ.
ಅದೆಲ್ಲ ನನಗೆ ಏನೂ ಗೊತ್ತಿಲ್ಲ, ನನಗೆ ಆ್ಯಪಲ್ ಫೋನ್ ಬೇಕಂದ್ರೆ ಬೇಕು. ಮತ್ತು ನೀ ಭಾಳ ಹೊತ್ತೈತು ಬಂದು, ಸುಮ್ಮನೆ ಹೋಗಪ್ಪ ಬರಂಗಾರ ಮತ್ತು.
ಬರಂಗನ ಬಂದೇ ಬಿಟ್ಟು ನೋಡ್ಗ.
ಆ ಮಗನಿಗೆ ಇವತ್ತ ಏ ಹಲ್ಲಿನ ಏ ಏ ಯಾಕೋ ಮಗನೇ, ಆ ಮಗನಿಗೆ ಹಲ್ಲಿನ ಕಡ್ದು ಬಿಡ್ತೀನಿ ಇವತ್ತು. ಬೆಟ್ರೆ ಕೇಳು. ಹ್ಞೂ ನನ್ನ ಮಗಳಿಗೆ ಹ್ಞೂ ಯಪ್ಪ ಬಲ ನಾವಲ್ಲೋ.
ಅಯ್ಯೋ ಬಂದೇ ಬಿಟ್ರು, ನೀ ಹೋಗಿ ಇಲ್ಲೇನು ಮಾಡ್ಲತ್ತಿ ಜಲ್ದಿ?
ಎಲ್ಲಿ ಹೋಗ್ಲಿ ಎಲ್ಲಿ ಹೋಗ್ಲಿ
ಎಲ್ಲನ ಹೋಗಿ ಜಲ್ದಿ, ಗೊತ್ತಿಲ್ಲ ನಂಗೆ.
ಎಲ್ಲಿ ಹೋಗ್ಲಿ?
ಎಲ್ಲಾದ್ರೂ ಬಚ್ಚಿಟ್ಕೊಂಡು ನೋಡಿ ನೋಡಿ. ಅಲ್ಲಿ ಯಾಕೆ ಹೋಗ್ತಿ? ಇಲ್ಲಿ ಬಾ, ಅಲ್ಲಪ್ಪ ಚಪ್ಪಲ್ ಹಾಕ್ಬಿಟ್ಟಿನಿ, ಚಪ್ಪಲ್ ಹಾಕು, ಚಪ್ಪಲ್ ನೋಡ್ತಾನ.
ಮತ್ ಹೌದಾ? ಚಪ್ಪಲ್ ತಗೊಳ್ಳ ಹೋಗ್ಲೆ?
ಇಲ್ಲೂ ಬೇಡ, ಇಲ್ಲೂ ಬರ್ತಾರ ಅವ್ರ ಮಕ್ಕೊಲಕ್ಕ.
ಮತ್ತೆ ಎಲ್ಲಿ ಹೋಗ್ಲಿ?
ನಡಿ ನೀ ಎಲ್ಲೋ ಜಲ್ದಿ ನಡಿ, ಅಲ್ಲಿ ಶೆಡ್ ಒಳಗೆ ನಡಿ ಜಲ್ದಿ ನಡಿ ನಡಿ.
ನಿಂದ್ರ ಚಪ್ಪ ಶಡ ಬಾ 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 ಬರಂಗ ಬರ್ತೀನಿ. ಏ ಇವನು ಮುಚ್ಚದಲ್ಲ, ಕೀಲಿ ಎಲ್ಲ ಕೀಲಿ ಕೊಡು.
ಅಯ್ಯೋ ಇಲ್ವಾ ಇಲ್ವಾ, ಕೀಲಿ ಎಲ್ಲದ ಗೊತ್ತಿಲ್ಲ ನನಗೆ, ನಡೀನಿ. ಇಲ್ಲಿ ಇಡು.
ಹ್ಞೂ
ಸರಿ ಹಿಂದ್ ಸರಿ ಸರಿ, ಇಲ್ಲೇ ಇರು, ಆವಾಜ್ ಮಾಡ್ಬೇಡ ನೋಡು.
ಎರಡು ಸರಿ ಹೋಗು, ನೀ ಹೋಗಿ, ನೀ ಮ್ಯಾಗ ಹೋದ್ಮೇಲೆ ಹೋಗು. ಬಂಗಾರಿ ಬಂದ ನೋಡು.
ಮಾತಾಡ್ಬೇಡ ನೀ, ಸುಮ್ಮನೆ ನಿಂದರು.
ಬಂಗಾರಿ ಸುಮ್ಮನೆ ಕೂತಿ ಬಾಂಡೆ ತಿಕ್ಕು, ದೊಡ್ಡ ಬರ್ತಾವ ನಿಮ್ಮ ಅಪ್ಪಗ.
ನೀ ಸುಮ್ಮನೆ ಕುಂದ್ರ ಮಾರಾಯ, ಆವಾಜ್ ಮಾಡ್ಬೇಡ, ನಾ ತಿಕ್ತೀನಿ.
ಅಬ್ಬ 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 ಅಬ್ಬ, ಎಷ್ಟು ಕುಡ್ದಾನು ಪಾಪಗೌಡ.
ಮಗಳೇ, ಯವ್ವ ಮಗಳೇ, ಬಂಡೆ ತಿಕ್ಲಕತ್ತಿ ಅವ ನೀ. ಹ್ಮ್
ಆ ಕಡೆ ಈ ಕಡೆ ಏನು ಕೇಳ್ತಾನ ಇವ?
ಲೇ ನಿಮ್ಮ ಅವನ ಆ ಮಗ ಟಕಳೆ ಬಡ್ಕಲ್ಲ ಎಲ್ಲನ ಮಗ.
ಅವ ಯಾಕೆ ಇಲ್ಲಿ ಬರ್ತಾನ?
ಅವ ಯಾಕೆ ಇಲ್ಲಿ ಬರ್ತಾನ ಆ ಮಗ? ಹ್ಮ್ ಮೊನ್ನೆ ಇಬ್ರು ಹ್ಮ್ ಹ್ಮ್ ಅಡಳಿಗೆ ಬಂದಿದ್ದ ಮಗ. ಹ್ಮ್ ಹ್ಮ್
ಅಪ್ಪ ಹಿಂಗ್ಯಾಕ್ ಮಾತಾಡ್ಲತ್ತೀನಿ? ಅವನ್ ಕಣ್ಣಾಗ ಕಸ ಬಿದ್ದಿತ್ತು, ಓದ್ಲತ್ತಿದೆ. ನಾ ನಿನಗ ಹಂಗ ಕಂಡದ, ನೀ ಯಾಕೆ ಹಂಗ ತಿಳ್ಕೊತಿ?
ನಾ ಹಂಗ ತಿಳ್ಕೊಂಡಿನ.
ಆ ನಿಶಿದಾಗನು ಎಲ್ಲ ನೆನಪಿಟ್ಟಲ್ಲೋ ನೋ ನೀವ.
ಲೇ ಬಂಗಾರಿ, ನಿನ್ನ ಅವನ ಅವನಿಗೇನ ಕಣ್ಣು ಇಲ್ಲಿ ಬರ್ತಾವ? ಕಣ್ಣು ಇಲ್ಲಿ ಅನ್ನೋದು ಗೊತ್ತಿಲ್ಲ ಏನು? ಹ್ಮ್
ಅಪ್ಪ ನೀವ್ ಹಂಗ್ ನಿಂತಿದ್ದಿ, ನಿನಗ ಹಂಗ ಕಾಣಿಸದದು.
ನಾವು ಅಂಕ ನಿಂತೀನಿ, ಸೀದಾ ಸೀದಾ ನಿಂತೀನ.
ಅಪ್ಪ ನೀ ಸುಮ್ನೆ ಕುಡ್ದ್ ಬಂದ್ ಏನೇನೋ ಒದರಾಡ್ಲಕ್ ಹೋಗ್ಬೇಡ. ಮೊದ್ಲೇ ನನಗ್ ಮನ್ಯಾಗ ಕೆಲ್ಸ ಅವ, ಸುಮ್ ಕುಡ್ನಿ.
ಏ ನಿಮ್ಮ ನಿಂದೇನು ಕೆಲಸದ ನನಗೆ ಗೊತ್ತದು. ಆ ಮಗ ಬಡ್ಕಲ್ ನನಗೆ ಸಿಗಲಿ, ನಿಮ್ಮಿಬ್ಬರು ಕೆಲಸ ಹ್ಮ್ ಕಡದೇ ಬಿಡ್ತೀನಿ.
ಅಪ್ಪ ಅವ ಏನ್ ಮಾಡ್ಯಾನ ನಿನಗ? ಅವನಿಗೆ ಯಾಕೆ ಹಿಂಗ ಅನ್ಲತ್ತೀನಿ, ಕಡಿತೀನಿ ಮಾಡ್ತೀನಿ ಅಂತ?
ಅವ ಏನು ಮಾಡ್ಯಾನಂತಿದಿ ನನಗ? ಇವನವನ ನನಗೆ ಗೊತ್ತದ ಮಗ ಇಲ್ಲಿ ಅದನ. ಇವನವ್ ನನ್ನ ಕಿಡ್ನಿ ಹೇಳಕತ್ತದ ಕಿಡ್ನಿ.
ಅವ ಯಾಕೆ ಇಲ್ಲಿ ಬರ್ತಾನ?
ಅವ ಯಾಕೆ ಇಲ್ಲಿ ಬರ್ತಾನಂತಿ? ಈ ಸೌಂಡ್ ಆ ಮಗ ಬಡಕಲ್ಲಂದ ಯಾವ್ದು ಇದು ಅಂದ್ರ ಆ ಮಗ ಬಡಕಲ್ಲ ಟಕ್ಲೆ ಇಲ್ಲೇ ಎಲ್ಯಾನವ ಎಲ್ಯಾನವ?
ಅಪ್ಪ ಅವ ಯಾಕೆ ಇಲ್ಲಿ ಇರ್ತಾನ? ಸುಮ್ನೆ ಹಂಗ ಯಾಕೆ ಅನ್ಲತ್ತೀನಿ?
ಹ್ಮ್ ಇವತ್ತ ಮಗನಿಗೆ ಎಲ್ಲಾನವ ಇವನು? ಏ ಅಲ್ಲ ಮಗನೇ, ಏ ಮಗನೇ, ಆ ಮಗನಿಗೆ ಬಿಟ್ರೆ ಕೇಳು. ಇವತ್ತ ಆ ಮಗನಿಗೆ ಟಕ್ಲ್ಯಾಗ ಕಡ್ದು ಬಿಡ್ತೀನಿ ಇವತ್ತ.
ನಿನ್ನವನ ಎಲ್ಲಿ ಮುಚ್ಕೊಂಡಿ? ಬಾರೋಲೆ ಹೊರಗ ಬಾರೋ ಮಗನೇ. ನನ್ನ ಎಲ್ಲ ಮಗ, ನನ್ನ ಮಗಳ ಹ್ಞೂ ಮಾಡ್ತಾನ ಮಗ ಎಲ್ಲ. ಏ ಕಾಣಲ್ಲ ಲೇ ನಿನ್ನ ಅವನು ಬಂಗಾರಿ, ನೀ ನನಗೆ ಹೇಳಲ್ಲ ಇದೆಯೋ, ನೀ ಹೇಳಲಿಲ್ಲ. ನಾ ಪೂರ ಹುಡ್ಕ್ಯಾಡ್ತೀನಿ ಆ ಮಗನಿಗೆ, ನಾ ಹುಡ್ಕ್ಯಾಡ್ತಾನೆ ಬಿಡಲ್ಲ ಆ ಮಗನ. ಟಕಳ್ಯಾ, ನಿನ್ನ ಕಡ್ದು ಬಿಡ್ತೀನೋ ಟಕಳ್ಯಾ.
ಏ, ಅವಾಗ್ಲೇ ಹೋಗಲ್ಲ. ನಡಿ ನೀ ಮೊದಲು ಇಲ್ಲಿ.
ಏ ನೋಡಂಗ ಮತ್ತೆ.
ನಡಿಯೋ, ನಡಿ ನಡಿ
ಇಲ್ಲ ಇಲ್ಲವ.
ಏ
ನಡಿಯೋ ನೀ. ನಡಿ ಅಂದ್ರೆ ಬರ್ತಾರಪ್ಪ, ನಡಿ ಅನ್ಲತ್ತೀನಿ ನಾನು ನಿನಗ.
ಏ ನಿನ್ನ ಅವನ ಮಗನೇ ಟಕಳ್ಯಾ, ಆ ಮಗನೇ ಇಲ್ಲಿದ್ಯಾ? ಏ ತಾ ಬಡಗಿತಾರೋ ಈ ಮಗನಿಗೆ. ಏ ನಿನ್ನ ಅವನು ಬೆಟ್ಟರ ಕೇಳ ಮಗನೇ, ನಿನಗೆ ಇವತ್ತು ಬೆಟ್ಟರ ಕೇಳ.
ಓಡ ಓಡ, ಪೈಪ್ ತಗೊಂಡಾರ ಹೊಡಿಲಕ.
ಏ ನಿಮ್ಮ ಅವನು, ಏ ನನಗೆ ಸಿಗಲ್ಲ. ಎಲ್ಲಿ ತನ ಹೋತ್ರಲ್ಲೇ, ಎಲ್ಲಿ ತನ ಹೋತ್ರು ಮಕ್ಕಳ?
ಓಡ ಓಡು, ಇಲ್ಲ
ಆ ನನಗೆ ಕಡ್ಸಕತ್ತೀರ?
ಓಡ
ನಿಮಗ ಬೆಟ್ರ ಕೇಳ ನಿಮಗ ಇವತ್ತ ಆದ ನಿಮಗ.
ಓಡು ಓಡ ಹೋಗ. ಅಯ್ಯಯ್ಯೋ, ಈಗ ಸತ್ಯ ಹೊಡಿತಾನ ನಮ್ಮಪ್ಪ ನನಗ.
ಅಲ ಅಲ ಅಲ, ಬೆನ್ನೆ ಹತ್ತಿಲ್ಲ ಅವನು.
ಲೇ ನಿನ್ನ ಅವನ.